ಎಲ್ಲರಿಗೂ ನಮಸ್ತೆ. ಬಸವನಗುಡಿ ಜಯನಗರ ಲಿಮಿಟ್ಸ್ ಕನಕಪುರ ಮೇನ್ ರೋಡ್ನಲ್ಲಿ ಭಾರತಾಂಬೆಯ ಫೋಟೋ ಬಳಸಿದ ಬಿಬಿಎಂಪಿ. ಬಳಸಿದ್ದಕ್ಕೆ ಸ್ಥಳೀಯರ ಆಕ್ರೋಶ. ಮೂತ್ರ ವಿಸರ್ಜನೆ ತಡೆಯಲು ಹಾಗೂ ಕಸ ಹಾಕುವುದನ್ನು ತಡೆಯಲು ಭಾರತಾಂಬೆಯ ಫೋಟೋ ಜೊತೆಗೆ 5,000 ದಂಡ ಹಾಕುವುದಾಗಿ ಬಿಬಿಎಂಪಿ ಭಾರತಾಂಬೆಯ ಫೋಟೋವನ್ನು ಬಳಸಿದ್ದಾರೆ. ಭಾರತಾಂಬೆಯ ಫೋಟೋವನ್ನು ಏಕೆ ಬಳಸುತ್ತೀರಾ ಎಂದು ಜನಗಳ ಆಕ್ರೋಶ. ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮ ಬಿಬಿಎಂಪಿಗೆ ಸಂಬಂಧಪಟ್ಟಿದ್ದು, ಇಲ್ಲವಾದರೆ ಒಬ್ಬ ನೇಮಕ ಮಾಡಿ ಅಲ್ಲಿ ಒಬ್ಬರನ್ನು ಇರಿಸಿ ಎಂದು ಜನರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸ್ನೇಹಿತರೆ ನೋಡಿ, ಇವತ್ತು ಬಿಬಿಎಂಪಿ ಅವರು ಯಾವ ವ್ಯವಸ್ಥೆಗೆ ಬಂದಿದ್ದಾರೆ ಅಂದ್ರೆ, ಈ ಭಾರತ ಮಾತೆ ಫೋಟೋವನ್ನ ಬಳಸ್ಕೊಂಡು ಕಸ ಹಾಕ್ಬೇಡಿ, 5,000 ದಂಡ ಹಾಕ್ತೀವಿ ಅನ್ನೋ ಲೆವೆಲ್ಗೆ ಬಿಬಿಎಂಪಿ ಬಂದಿದೆ. ಬೆಂಗಳೂರಿನ ಬಸವನಗುಡಿ ಏರಿಯಾದಲ್ಲಿ ಜಯನಗರ ಲಿಮಿಟ್ಸ್ ಅಲ್ಲಿ, Kanakapura main road.
Kanakapura main road.
ಏನ್ ಸರ್ ನಿಮ್ಮ ಹೆಸರು?
ಅಶೋಕ್.
ಯಾರು ಕೊಟ್ಟಿದ್ದಾರೆ ದೇವ್ರ ಫೋಟೋ ಹಾಕ್ಲಿಕ್ಕೆ ಹೇಳಿ?
ನಾವೇ ಹಾಕ್ತಾ ಇರೋದು.
ಯಾಕೆ ಹಾಕ್ತೀರಿ ದೇವ್ರ ಫೋಟೋನ?
ಅಲ್ಲಿ ಕಸ ಬೀಳ್ತಾ ಇದೆ, ಕಸ ತಡೆಗಟ್ಟಕ್ಕೆ ಅದನ್ನ ಮಾಡ್ತಾ ಇರೋದು.
ಕಸ ತಡೆಗಟ್ಟಕ್ಕೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು? ದೇವ್ರ ಪಟ ನೋಡಿ ಯಾರು ಕಸ ಹಾಕಲ್ಲ. ನೀವು ಪೂಜಿಸೋರು ನೀವು.
ಯಾಕೆ? ಅರೆ, ನಾವ್ ಹೇಳ್ತೀವಿ ಕೇಳ್ರಿ.
ಹಾ, ಹೇಳಿ.
ನೀವು ದೇವ್ರ ಫೋಟೋನ ನನ್ನ ಭಾವನೆಗೆ ಧಕ್ಕೆ ಬರುತ್ತೆ ಅಂದ್ರೆ ಹಾಕಂಗಿಲ್ಲ.
ಹಾಕೋನವ್ರು ಪೂಜೆ ಮಾಡಿ, ಪೂಜೆ ಮಾಡಿ.
ಪೂಜೆ ಮಾಡಿ ಕಸ ಕಸ ಬೀಳ್ಬಾರ್ದು ಅಂದ್ಬಿಟ್ಟು ಭಾರತ ಮಾತೆ ಫೋಟೋ ಹಾಕ್ತಾರಾ?
ಇವಾಗ ನೀವೇ ಬೀಳಬಾರ್ದು ಅಂತ ಹೇಳಿ. ಹೌದು.
ಹಾಕ್ತಾರಾ? ಯಾವ ಪರ್ಮಿಷನ್ ಕೊಡಿ ಕರ್ಸಿ.
ರೆಸ್ಪೆಕ್ಟ್ ಇರೋದು.
ನೀವು ಕರ್ಸ್ಬೇಕು ಇವಾಗ, ನೀವು ಕರ್ಸ್ಬೇಕು ನಾನು ಇಲ್ಲಿಗೆ. ಅದ್ ಯಾರು ಹಾಕಿದಾರೆ, ಅದ್ ಯಾರು ಪರ್ಮಿಷನ್ ಕೊಟ್ಟಿದಾರ ಕರ್ಸಿ. ಅದ್ ಯಾರು ಬರ್ತಾರೆ ನೋಡ್ತೀನಿ, ಕರ್ಸಿ. ನೀವು ಪರ್ಮಿಷನ್ ಕೊಟ್ಟಿದಾನಲ್ಲ, ಕರ್ಸಿ ಅವ್ರನ್ನ. ಹಾ, ಕರ್ಸಿ ಅವ್ರು ಯಾರು ಬರ್ತಾರೆ ಕರ್ಸಿ. ಅದ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವ ಕಾನೂನು ಪರ್ಮಿಷನ್ ಕೊಟ್ಟಿದ್ದಾರೆ ನೋಡ್ತೀನಿ. ನಿಮ್ ಲೀಗಲ್ ಇದ್ರೆ ತಗೊಂಡೋಗಿ ನನ್ನ ಮೇಲೆ ಕೇಸ್ ಮಾಡಿ, ನಾನು ಹೋಗ್ತೀನಿ ಜೈಲ್ಗೆ. ಮಾಡಿ.
ಇಲ್ಲಿ ಬಂದು ಕಸ ಬೀಳೋದು ನೀವು ತಡೆಗಟ್ಟಲ್ಲ.
ಕಸ ಬೀಳ್ಬೇಕು ಅಂದ್ರೆ ಗೌರ್ಮೆಂಟ್ ಸಂಬಳ ಐತೆ, ಟ್ಯಾಕ್ಸ್ ತಗೋತಾರೆ, ನಿಲ್ಸಿ ಒಬ್ಬನ.
ಅದನ್ನ ನೀವು ಮನೆ ಮನೆ ಗಾಡಿ ಮನೆ ಮನೆ ಗಾಡಿ ಕಳ್ಸೋದೇನಕ್ಕೆ?
ಏ, ನೀವು ನಿಲ್ಸ್ರಿ. ಜನ ಕೇಳ್ರಿ, ನೀವು ಜನ ಕೇಳ್ರಿ. ಕಸ ನಾನು ಹೇಳ್ತಾ ಇರೋದು, ದೇವ್ರ ಫೋಟೋ ಇರೋದು, ನೀವು ಕಸ ತಡೆಗಟ್ಟಕ್ಕೆಲ್ಲ.
ಏನಕ್ಕೆ ಕಿತ್ತಾಕ್ತಾರೆ?
ನಾನ್ ಕೇಳ್ತಾ ಇರೋದು ರೇ, ನಾನು ನಾನು ಕಳ್ಸ್ಕೊಂಡ್ ತಗೊಂಡ್ ಹೋಗ್ತಿದೀನಿ, ನಾನು ಕಳ್ಸ್ಕೊಂಡ್ ತಗೊಂಡ್ ಹೋಗ್ತಿದೀನಿ.
ನೀವು ಅಷ್ಟು respect ಕಿತ್ತಾಕಿದ್ರಿ ಅದನ್ನ? ಅಷ್ಟು respect ಏನು ಇಷ್ಟ್ರೆ-
ನಾನು ಕಳ್ಸ್ಕೊಂಡ್ ತಗೊಂಡ್ ಹೋಗ್ತಿದೀನಿ, ಸರಿನಾ? ನಿಮಗ್ ಪರ್ಮಿಷನ್ ಕೊಟ್ಟಿಲ್ಲ, ಸರಿನಾ? ದೇವ್ರ ಫೋಟೋ ಬಳಸ್ಕೊಳ್ಳೋದಕ್ಕೆ ಯಾವನಿಗೂ ಪರ್ಮಿಷನ್ ಇಲ್ಲ.
ಒಂದ್ ನಿಮಿಷ ಇರಿ.
ಹಾ, ಕರ್ಸಿ, ಅದು ಯಾವ ಒಂದು ಕಮಿಷನ್ ನೋಡೋಣ. ಅದು ಯಾರು ಪರ್ಮಿಷನ್ ಕೊಡಿದ್ರೆ ದೇವ್ರ ಫೋಟೋ ಹಾಕೋದಕ್ಕೆ, ಭಾರತ ಮಾತೆ ಫೋಟೋ ಹಾಕೋದಕ್ಕೆ ಅದು ಯಾವ ಒಂದು ಪರ್ಮಿಷನ್ ಕೊಡೋ ನೋಡ್ತೀನಿ. ಇದೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡೋದು, ಇದೆಲ್ಲ ಮಾಡೋದು. ಹಣ ಆಗಲ್ಲ ಅಣ್ಣ, ನಾನ್ ಜೀವ ಕೊಡ್ತೀನಿ ಅದಕ್ಕೋಸ್ಕರ. ನಾನು ರೆಡಿ ಇದ್ದೀನಿ. ನಾ ಹುಚ್ಚ ಗಲೀಜಾಗ್ತದೆ ಅಂದ್ರೆ ಸಂಬಳ ಕೊಟ್ಟು ನಿಲ್ಸಕ್ಕೆ ಹೇಳಿ ಸೆಕ್ಯೂರಿಟಿನ. ದೇವ್ರ ಫೋಟೋ ಅದಕ್ಕಿಲ್ಲ.
ಟ್ಯಾಕ್ಸ್ ಎಷ್ಟು ಕಟ್ತೀರಾ?
ಅರೆ, ದೇವ್ರ ಫೋಟೋ ಇಲ್ಲ.
ರೋಡಿಗೆ ನಿಲ್ಸಕ್ಕಾಗತ್ತಾ ಇಲ್ಲಿ?
ದೇವ್ರ ಫೋಟೋ ಅರೆ, ನಿಮ್ಮನೆ ಫೋಟೋ ಹಾಕ್ರಿ.
ಯಾರ್ದ?
ನಿಮ್ ಬಿಬಿಎಂಪಿ ಕಮಿಷನರ್ ನಾನ್ ದೇವ್ರ ಫೋಟೋ
ನಿಮ್ಗೇನಪ್ಪ ಈಗ? ಕಸ ಬಂದ್ ಕಾಯ್ತಾ ಇಲ್ಲಿ?
ನಾನ್ ಕೇಳೋದೇನ್ ಗೊತ್ತಾ? ದೇವ್ರ ಫೋಟೋ ಹಾಕಕ್ ಬಿಡಲ್ಲ, ದೇವ್ರ ಫೋಟೋ ಹಾಕಂಗಿಲ್ಲ. ಯಾವನು ಪರ್ಮಿಷನ್ ಕೊಟ್ಟಿಲ್ಲ ದೇವ್ರ ಫೋಟೋ ಹಾಕಕ್ಕೆ. ಅಣ್ಣ, ನಾನ್ ಕೇಳಿಸೋಣ, ದೇವ್ರ ಫೋಟೋ ಹಾಕಕ್ ಪರ್ಮಿಷನ್ ಇಲ್ಲ. ನನ್ನ ಭಾವನೆಗೆ ಧಕ್ಕೆ ಬರುತ್ತೆ ಅಂದ್ರೆ ಅದೇ ಕಾನೂನು ಬಾಹಿರ. ಹಾ, ನನ್ನ ಕಾನೂನು ಈಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಮ್ಮ ಕಾನೂನು ಹೇಳುತ್ತೆ, ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋದು ಕಾನೂನು ಬಾಹಿರ. ಇದು ಹಾಕಿ ನನ್ನ ಭಾವನೆಗೆ ಧಕ್ಕೆ ಆಗುತ್ತೆ. ಏನ್ ಮಾಡ್ಬೇಕು ಇವಾಗ? ನಾನು ಅದಕ್ಕೋಸ್ಕರ ಪ್ರಾಣ ಕೊಡ್ತೀನಿ.
ಇದನ್ನ ಮನೇಲಿಟ್ಟು ಪೂಜೆ ಮಾಡ್ತೀನಿ ನಾನು.
ಯಾರು ಮಾಡ್ತೀನಿ?
ನಾನು ಪೂಜೆ ಮಾಡ್ತೀನಿ. ಪೂಜೆ ಮಾಡೋ ದೇವ್ರನ್ನ ತಗೊಂಬಂದು ಕಸ ಹಾಕ್ಬೇಡಿ, ಹುಚ್ಚ ಬೇಡಿ ಅಂತ ಹಾಕಿದ್ರೆ ಮರ್ಯಾದೆ ಇರುತ್ತಾ? ನಾನು ಹೇಳೋದು ಹಾಕ್ರಿ, ಇಷ್ಟ ಹಾಕಿ.
ಇರಪ್ಪ, ಯಾಕೆ?
ಕರ್ಸಿ, ಕರ್ಸಿ. ಅರೆ, ಕಸ ಹಾಕೋದಕ್ಕೆ ದೇವ್ರ ಫೋಟೋ ಬಳಕೆ ಮಾಡ್ಕೊಳ್ಳಿ ಅಂತ ಯಾವ ಕಾನೂನು ಹೇಳಿಲ್ಲ. ಬಿಬಿಎಂಪಿ ಏನೋ ಪರ್ಮಿಷನ್ ಇದೆಯಾ?
ಕಾನೂನು ಬರ್ತೈತಾ? ಮಾಡ್ಕೋಬಾರ್ದು ಅಂತ ಯಾವ್ದಾದ್ರು ಕಾನೂನು ಬರ್ತೈತಾ?
ಮಾಡಂಗಿಲ್ಲ, ಮಾಡಕ್ ಪರ್ಮಿಷನ್ ಕೊಡಿ.
ನೀನ್ ತೋರ್ಸು.
ನೀವು ಕೊಡಿ.
ನೀನ್ ಕೊಡ್ಸಪ್ಪ, ನೀನ್ ತೋರ್ಸು.
ಹಾಕಿರೋದು ನೀವು.
ನೀನ್ ಹೇಳ್ತಾ ಇದ್ದೆ ತಾನೇ ಈಗ ಬಳಸಬಾರ್ದು ಅಂತ ಹೇಳಿ.
ಈಗ ಹಾಕಿರೋದು ನೀವು.
ನನಗೆ ದೇವ್ರ ಮೇಲೆ ಭಕ್ತಿ ಇದೆ, ನಮಗೂ ಇದೆ, ಹಂಗೆ ನಿನಗೂ ಐತೆ. ನಿನಗ್ ಭಕ್ತಿ ಇರೋದ್ರಿಂದ ಅಲ್ಲಿ ತಂದು ಕಸ ಹಾಕಲ್ಲ. ಆ ಉದ್ದೇಶದಿಂದ ಹಾಕ್ತಾ ಇರೋದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಒಂದ್ ನಿಮಿಷ. ನಿಮ್ಗೆ ನಿಮ್ ತಂದೆ ತಾಯಿ ಮೇಲೆ ಗೌರವ ಇರ್ತಾನೆ?
ಹಾ, ತಂದೆ ತಾಯಿ, ಹಾ.
ನಿಮ್ ತಂದೆ ತಾಯಿ ಫೋಟೋ ಹಾಕಿ.
ಯಾವ್ದು?
ನಿಮ್ ತಂದೆ ತಾಯಿ ಫೋಟೋ ಹಾಕಿ.
ನನ್ ತಂದೆ ತಾಯಿ ನೀ ನಾ ಗೌರವ, ಏ, ಒಂದ್ ನಿಮಿಷ.
ಹಾಕಿ. ಹಾಕಿ.
ನಾ ಗೌರವ ಕೊಟ್ಟಂಗ್ ನೀ ಗೌರವ ಕೊಡ್ತೀಯಾ?
ಹಾಕಿ, ಹಾಕಿ.
ನೀ ಗೌರವ ಕೊಡ್ತೀಯಾ?
ಕೊಡ್ತೀನಿ. ನನ್ ತಾಯಿ ಬೇರೆ, ನಿನ್ ತಾಯಿ ಬೇರೆ ಅಲ್ಲ.
ಮಾತಾಡ್ಬೇಡ. ಅದಕ್ಕೆ ಗೌರವ ನೀ ಕೊಡ್ತೀಯಾ?
ನನ್ ತಾಯಿ ಬೇರೆ ಅಲ್ಲ.
ನಾನ್ ತಂದ್ ಆಯ್ತು, ನಾನ್
ನನ್ ತಾಯಿ ಬೇರೆ ಅಲ್ಲ, ನಿನ್ ತಾಯಿ ಬೇರೆ ಅಲ್ಲ, ಗೌರವ ಕೊಡ್ತೀನಿ. ನಾನ್ ಕೊಡ್ತೀನಿ.
ಅಷ್ಟನ್ನೋನು ಬಂದು ಡ್ಯೂಟಿ ಮಾಡ್ತೀನಿ, ಬಂದ್ ಮಾಡಿ ಇಲ್ಲಿ.
ನಾನ್ ಕೊಡ್ತೀನಿ. ನಾನ್ ನಿಮ್ ತಾಯಿಗೂ ಗೌರವ ಕೊಡ್ತೀನಿ, ನನ್ ತಾಯಿಗೂ ಗೌರವ ಕೊಡ್ತೀನಿ.
ನೀನ್ ಕೊಟ್ಟಂಗೆ ಎಲ್ರು ಕೊಡಲ್ಲ ಇಲ್ಲಿ.
ನಾನ್ ಕೊಡ್ತೀನಿ, ಕೊಡ್ಲಿಲ್ಲ ಅಂದ್ರೆ ನಾನ್ ಹೇಳ್ತೀನಿ, ಕೇಸ್ ಕೊಡ್ರಿ, ಕಂಪ್ಲೇಂಟ್ ಮಾಡಿ, CCTV ಹಾಕ್ರಿ, ಕೇಸ್ ಮಾಡ್ರಿ ನೀವು.
ನೋಡ್ಬಿಟ್ಟು ಎಸೆದು ಹೋಗ್ತಾರೆ
ನೀವು ಕೇಸ್ ಮಾಡಿ.
ಒಂದ್ ನಿಮಿಷ. ಆಯ್ತು, ಕೇಸೇ ಮಾಡ್ತೀನಿ.
CCTV ಹಾಕಿ ಕೇಸ್ ಮಾಡಿ.
ಕೇಸೇ ಮಾಡ್ತೀನಿ.
ಯಾವನ್ಗೂ ಪರ್ಮಿಷನ್ ಇಲ್ಲ ದೇವ್ರ ಫೋಟೋ ಹಾಕಕ್ಕೆ.
ಇರು, ಇರು.
ಬಿಬಿಎಂಪಿ ಕಸ ಹಾಕ್ಬಾರ್ದು ಅಂದ್ಬಿಟ್ಟು 5,000 ರೂಪಾಯಿ ಫೈನ್ ಹಾಕ್ತೀನಿ ಅಂದ್ಬಿಟ್ಟು ಭಾರತ ಮಾತೆ ಫೋಟೋ ಹಾಕ್ತಾರೆ. ಬುದ್ಧಿ ಇರ್ಬೇಕು ಇವ್ರಿಗೆ. ನಾಲಾಯಕರು ಜನಗಳು ನೋಡ್ಕೊಂಡು ಹೋಗ್ತಾರೆ ಕೇಳಕ್ಕೆ. ರೇ, ನಾನ್ ಹೇಳೋದು ಹೊಟ್ಟೆಗೆ ಅನ್ನ ತಿನ್ನೋನು ಯಾವನು ಮಾಡಲ್ಲ ಈ ಕೆಲಸ. ಹೊಟ್ಟೆಗೆ ಅನ್ನ ತಿನ್ನೋನು ಯಾವನು ಮಾಡಲ್ಲ ಈ ಕೆಲಸನ. ಹೊಟ್ಟೆಗೆ, ಏ ತಡೆಯಪ್ಪ, ಯಾರೋ ಬರ್ತಾರಂತೆ, ಪರ್ಮಿಷನ್ ಕೊಟ್ಟರೆ ಯಾರೋ ಬರ್ತಾರೆ, ಬರ್ರಿ. ಯಾರು ಬರ್ತಾರೆ ನೋಡ್ತೀನಿ. ಬರ್ಬೇಕು, ಅದ್ ಯಾರು ಆರ್ಡರ್ ಕೊಟ್ಟು ಬರ್ಬೇಕು ಇಲ್ಲಿಗೆ ಬರ್ಬೇಕು. ಯಾವ ಹುಚ್ಚ ಹೋಗ್ತಾನೆ, ಕರ್ಸ್ಬೇಕು ನೀವು, ಯಾವ ಬರ್ತಾನೆ ಅಂತ ಕರ್ಸಿ, ಕರ್ಸಿ. ಅದ್ ಯಾವ ಪರ್ಮಿಷನ್ ಕೊಡ್ತಾರೆ ಕರ್ಸಿ, ನಾನು ನೋಡ್ಬೇಕು. ಕರ್ಸಿ, ಅದ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಕರ್ಸಿ ಸರ್. ಆಯ್ತು, ಕರ್ಸಿ. ನಿಮ್ಗೆ ಕರ್ಸ್ಬೇಕು ಇವಾಗ, ಕರ್ಸ್ಬೇಕಷ್ಟೇ ಹೇಳಕ್ಕೆ. ನನಗೆ ಕರ್ಸ್ಬೇಕು. ನಿಮ್ ಪರ್ಮಿಷನ್ ಇದೆ ಅಲ್ವಾ, ತೋರಿಸಿ. ಆಯ್ತು, ನಾನು ಹೋಗ್ತೀನಿ. ಭಾರತ್ ಮಾತೆ ಫೋಟೋ ನಾಲ್ಕು ನನ್ ಮಕ್ಳು. ದೇಶ ಐತೆ, ಕಣ್ಣು ಅನ್ನ ತಿಂತಾರೆ, ಹೊಟ್ಟೆ ಏನು ಹೇಳ್ತೀನಿ ಕೇಳ್ಕೊಳ್ರಿ, ಹೇಳ್ತೀನಿ ಕೇಳ್ಕೊಳ್ರಿ.
ತಂದಿಲ್ಲ ಹಾಕಿದೆ.
ದೇವ್ರ ಫೋಟೋ ಇದೆ, ಭಾರತದ ಫೋಟೋ ಇದೆ, ಭಾರತದ ಫೋಟೋ ಇದೆ. ಕಸ ಹಾಕ್ಬಾರ್ದು ಅಂತ ಹಾಕ್ತೀರ, ನಾಲ್ಕು ನಾಚಿಕೆ ಇಲ್ಲ. ಈ ದೇಶದಲ್ಲಿ ಬಂದು ಹೊರಗಡೆ ದೇಶಕ್ಕೆ ಹೋಗಿ ಸಾಯ್ರಿ, ಸಾಯ್ರಿ ನೀವು ಬೇರೆ ದೇಶಕ್ಕೆ ಹೋಗಿ.
ನೀವು ಲೈವಲ್ಲಿ ಇದ್ದೀರ.